ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ?
ಜ್ಞಾನ ಬರ್ತಡೇ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರದ ಲಾಗು, ವರಮಹಾಲಕ್ಷ್ಮಿ ಹಬ್ಬದ ದಿವಸದ್ದು. ಇದು ಕೋಸಂಬರಿ ಮಾಡ್ಬೇಕಂತೇಳಿ ಹೆಸರು ಬೇಳೆನ ನೆನೆ ಹಾಕ್ತಾಯಿದ್ದೀನಿ. ಇದು ಹೋಳಿಗೆಗೆ ಬ್ಯಾಳಿನ ಕುದಿಸಿ ಇಟ್ಟಿದ್ದೀನಿ. ಬೆಲ್ಲ ಅದು ಎಲ್ಲ ಹಾಕಿಬಿಟ್ಟು ಕುದಿಸಿ ಇಟ್ಟಿದ್ದೀನಿ. ಈ ಕಡೆ ಹಿಟ್ಟನ್ನು ನಾದಿಟ್ಟಿದ್ದೀವಿ. ಕಡೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇದು ಕಟ್ಟು ಸಾಂಬಾರು ಮಾಡೋಕ್ಕೆ ಬೇಳೆ ಕುದ್ದಿರುತ್ತಲ್ಲ, ಕಡಲೆಬೇಳೆ, ಅದು ಸಾಂ ಕಟ್ಟು ತೆಗೆದಿರೋದು, ಅದು ಸಾಂಬಾರು ಮಾಡ್ಬೇಕಂತೇಳಿ ತೆಗೆದಿಟ್ಟಿದ್ದೀನಿ. ಇವಾಗ ನಾನು ಹೂರ್ಣನ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಇದು ಹೂರ್ಣ ರೆಡಿ ಮಾಡ್ಕೊಂಡ್ಮೇಲೆ ಹೋಳ್ಗೆ ದೇವರಿಗೆ ಒಂದೆರಡು ಹೋಳ್ಗೆ ಮಾಡಿ ನೈವೇದ್ಯನ ಇಟ್ಬಿಡ್ತೀನಿ. ಆಮೇಲೆ ಇದು ಬೆಳಗ್ಗೆ ರಂಗೋಲಿ ಹಾಕಿದ್ದೀನಿ ಮನೆ ಮುಂದೆ. ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ, ಹಂಗಾಗಿ ಕಲರ್ ರಂಗೋಲಿನ ಹಾಕಿದ್ದೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವರು ಮಕ್ಕಳೆಲ್ಲ ಎದ್ದಿದ್ರು, ಎದ್ಬಿಟ್ಟು ಸ್ನಾನ ಅದು ಮಾಡಿಕೊಂಡು ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಇವತ್ತು ಯದುವೀರಂದು ಬರ್ತಡೇ ಇದೆ. ಎಲ್ಲರೂ ಜಾಮೂನ್ ತಿಂತಾ ಇದ್ದಾರೆ ನೋಡಿ. ಅವನ ಬರ್ಡೇಗೆ ಜಾಮೂನ್ ಮಾಡಿದ್ದೀವಿ, ಜಾಮೂನ್ ತಿಂತಾ ಇದ್ದಾರೆ. ಇದು ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಶುಕ್ರವಾರ ದಿನ.
ಅವ್ ಬರ್ಲಂತ ಇಬ್ರು ಯೂಟ್ಯೂಬ್ನಾಗ.
ಒಂದು ಬರ್ತಡೇನೂ ಇತ್ತು, ಪೂಜೆನೂ ಇತ್ತು. ಕಡೆ ಹೋಳಿಗೆನೂ ಮಾಡಿದ್ದೀವಿ, ಕಡೆ ಅವನ ಬರ್ತಡೇಗೆ ಅಂತೇಳಿ ಜಾಮೂನು ಮಾಡಿದ್ದೀವಿ. ಎಲ್ಲರೂ ಎದ್ಬಿಟ್ಟು ಸ್ನಾನ ಅದು ಎಲ್ಲ ಮಾಡಿಕೊಂಡು ಕುತ್ಕೊಂಡಿದ್ದಾರೆ. ಸ್ಕೂಲ್ ರಜೆ ಇತ್ತಲ್ಲ ಶುಕ್ರವಾರ, ಹಾಗಾಗಿ ಸ್ವಲ್ಪ ಅವರು ಲೇಟಾಗಿ ಎದ್ಬಿಟ್ಟು ಸ್ನಾನ ಅದು ಮಾಡಿದರು.
ಇದು ಹ್ಯಾಪಿ ಬರ್ಡೇ.
ನಾವು ನಾಲ್ಕು ಗಂಟೆಗೆ ಎದ್ದಿದ್ವಿ. ಅವ್ರು ಹೇಳೋಷ್ಟಿಗೆ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಅವರಿಗೆ ಸ್ನಾನ ಅದೆಲ್ಲ ಮಾಡಿಸಿದ್ವಿ. ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಗಿತಾ ಇದ್ದಾರೆ.
ಹಿಂಗೆ ಕೈ ಮುಗಿದು ಬೇಡ್ಕೊ, ಹಿಂಗೆ ಕೈ ಮುಗಿ, ಹಿಂಗೆ ಕೈ ಜೋಡ್ಸ್, ಎರಡು ಕೈ ಜೋಡ್ಸ್, ಹಾಂ ಜೋಡ್ಸ್ ಜೋಡ್ಸ್, I ಜೋಡ್ಸ್, I ಕೈ ಹಿಂಗ ಹಿಂಗೆ ಕೈ ಜೋಡ್ಸ್, ಹಿಂಗೆ ಬೇಡ್ಕೊ. ಹಾಂ, ವೆರಿ ಗುಡ್, ಗುಡ್ ಗರ್ಲ್. ಶಂಭ ಮಾಡಲ್ಲಿ.
ಇವರಿಬ್ಬರು ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ನಿರುಷ ನಿಶ್ಚ ಈ ನಿರುಷ ಮತ್ತು ಜ್ಞಾನ. ಇವಂದು ಬರ್ತಡೇ ಇದೆಯಲ್ಲ ಇವತ್ತ ಯದುವೀರಿಂದು.
ಎಲ್ಲ ಪೂಜೆ ಎಲ್ಲ ಮುಗೀತು. ನಾವು ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ತಾ ಇದ್ದೀವಿ ಕುಂಕುಮ ಅರಿಶಿನ ತೊಗೊಳಕ್ಕೆ. ತೊಗೊಂಡು ಬಂದು ಒಂದು ಬರ್ತಡೇಗೆ ಸ್ವಲ್ಪ ಬಲೂನು ಅವು ಎಲ್ಲ ಹಚ್ಚಬೇಕು. ಸುಮ್ಮನೆ ಸಿಂಪಲ್ಲಾಗಿ ಬರ್ತಡೇ ಮಾಡ್ತಾಯಿದ್ದೀವಿ.
ಚಪ್ಪಲ್ ಬಿಡಿ.
ಇವಾಗ ನಮ್ಮ ಚಿಕ್ಕಮ್ಮರ ಮನೆಗೆ ಬಂದ್ವಿ.
ಅಕ್ಕಿ ಕಾಳು ಹಿಂಗೆ ಹಾಕ್ಬೇಕನ?
ಹಾಂ, ಆಮೇಲೆ ಹೂ ತಗೋ. ನಾವು ಉಡಿ ಕೊಟ್ಟ ಮೇಲೆ ಹಾಕಾಗತ್ತೆ ರೀ.
ಹೌದಾ?
ಹ್ಞೂ.
ಈಗ ಅದು ಮಾಡ್ಬಿಡಣ. ಈಗ ಸುಮ್ಮ ತಗೋ, ಹೇಳ್ತೀನಿ. ಹಿಂಗೆ ಕೂದಲಿಗೆ ಹೂ ಸಿಗಿಸ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿತ್ತು.
ಕಾಲು ಕೊಡ.
ಓ ತಾಯಿದ್ರ ಬೀಳ್ಬಾರ್ದವ, ತಾಯಿದ್ರ ಬಿಡ ಬೇಡ ಬಿಡ್ಬೇಡ, ಏನಾಗಲ್ವ ಆಗ.
ಮಕ್ಕಳೇ, ನೀವೇನು ಗುರ್ಗು ತಗೊಂಡ್ರು ಸರಿ, ಇಲ್ಲಿ ಬೀಳುತ್ತೆ ಇಲ್ಲಿ. ಇದಕ್ಕೇನು ಇದಿಲ್ಲ ಅಂತಮ್ಮ.
ಹ್ಮ್.
ತಗೊಳ್ಳಲೇ, ಹಾಕು. ಹತ್ತಿ ತಲೆ ಮೇಲೆ ಹಾಕ್ಬೇಕು. ಹಾಂ, ಸರಿ ಹಿಡಿಲೇ.
ಅಯ್ಯೋ ಬೇಡಮ್ಮ,
ಸುಮ್ಮನೆ ಹಾಕೋದಕ್ಕೆ ಮಕ್ಕಳು ಇದು ಅಂತ ಲಕ್ಷ್ಮಿ ಸ್ವರೂಪ.
ಹಾಕ್ಬೇಕಂತೆ ಅತ್ತಿ ತಲೆ ಮೇಲೆ ಹಿಂಗೆ ಹಾಕ್ಬೇಕು.
ಹತ್ತಿ ತಲೆ ಮೇಲೆ ಹಾಕು, ಹಾಕು, ಹಾಕು.
ಅತ್ತಿ ತಲೆ ಮೇಲೆ ಹಾಕು. ಇಲ್ಲ.
ಆ
ತಾನ ತಾನು ನಿಂದ್ರಾಗತ್ತಾನ ನನಗೆ ಮಾಡ್ಲಿ.
ನಾವು ಇದನ್ನ ಬೇಕಾಗ ಬರ್ರಿ.
ಅಲ್ಲ ಎದುರು ಏ ಅಮ್ಮ, ಅವನಿಗೊಂದು ನನಗೆ ಮಾಡ್ತಾನ.
ಏ ಬರ್ರಿ, ಅಲ್ಲೇ ಕುಂದಿರ್ತೀಯ. ಹೌದಲ್ಲ, ಚಲೋ ಐತಲ್ ಬಿಡಲಿ.
ಕುಂಕುಮ ಅರಿಶಿನ ತಗೊಂಡು ಬಂದು ಈ ಬಲೂನ್ಸ್ನ ಕಟ್ತಾಯಿದ್ದೀವಿ.
ಸಾಕು ಸಾಕು, ತೆಗಿ. ಈಗ ಇದು ಮೆಟಾಲಿಕ್ ಈ ಕಲರ್ ಪಿಂಕ್.
ಸುಮ್ಮ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಕತ್ತೀವಿ.
ಹಾಂ ಹ್ಞೂ
ಹ್ಞೂ.
ಅದೇ ಬಿಡು. ಲಾಸ್ಟ್ ಟೈಮ್ ಎದುವಿ ಬರ್ಡೇ ಹೆಂಗೆ ನಾನು ನಾಯಿಯಿಂದ ಬಚ್ಕೊಂಡೆ.
ಇದರಿಂದ ಪ್ಯಾಂಟ ಅಲ್ಲಿ ಪ್ಯಾಂಟ್ ಇದೆ, ನಿಲ್ಸೋದು ಸರಿ ಮಾಡ್ಕೊಡು, ಹಾಕೋತಾಳೆ ನೋಡಿ.
Happy birthday to you. Happy birthday to you. Happy birthday, happy birthday. Happy birthday.
ಎದ್ದು ನಿಂತ್ಕೋಣ.
ಮನೆ ಹಚ್ಚಿಲ್ಲಲ್ಲ. ನಿರೀಶ, ಒಂದು ಸ್ಟಿಕ್ಕರ್ ಕೊಂಬರೆ ನಮ್ಮ ರೂಮ್ನಾಗ.
ಏಯ್.
ನೀನು ಹಚ್ಕೊಂಬ.
ಜ್ಞಾನ.
ನಮ್ಮ ರೂಮಲ್ಲಿ ಎಲ್ಲಿದೆ ಅಂತ ಗೊತ್ತಲ್ಲ ಸ್ಟಿಕ್ಕರ್.
ಜ್ಞಾನ.
ಮಧ್ಯಾಹ್ನ ಊಟಕ್ಕೆ ನೋಡಿ ಹೋಳ್ಗೆ, ಬದನೆಕಾಯಿ ಪಲ್ಯ, ಇದು ಕಟ್ಟು ಸಾಂಬಾರು, ಇದು ಕೋಸಂಬರಿ ಮಾಡಿದ್ದೀವಿ, ಇದು ಜಾಮೂನು. ಮಧ್ಯಾಹ್ನ ಊಟಕ್ಕೆ ಇಷ್ಟು ಮಾಡಿದ್ದೀವಿ ನೋಡಿ ಹಬ್ಬದ ಅಡುಗೆ. ಇವಾಗ ಸಾಯಂಕಾಲನ ಕೇಕ್ ಕಟ್ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ.
ಹ್ಞೂ ಏ ಸರಿ ಸರಿ ಸರಿ. ಈ ಹ್ಞೂ
ನಂಗೆ ನಂಗೆ ಯಾರು ಮುಖ ಬೇಕು ನಂಗೆ.
ಏ ಏ ಯಪ್ಪ ಶಿವ ಶಿವ.
ಟಚ್ ಮಾಡ್ಬೇಡ್ರಿ.
ನಾನು Happy birthday.
ಕೊಡು ಕೊಡ್ರೆ. ಜ್ಞಾನ ಕೊಡು.
ಆಮೇಲೆ.
ಇಲ್ಲೆಲ್ಲ ಹ್ಞೂ ಇಲ್ಲೆಲ್ಲ ಹ್ಞೂ ಫೋನ್ ಇಲ್ಲೇ ಅದ. ಫೋನ್ ಇಲ್ಲೇ ಅದ, ಇಲ್ಲೇ ಅದ. ಅವನು ಬರ್ಲಕತ್ತಾರ ಅವ್ರು.
ನೀನು ನೆಕ್ಸ್ಟ್ ಸಾಕು, ಮೂರು ಜನ ಆಯ್ತು. ಇಬ್ಬರಿಬ್ಬರೇ ಸಾಕು. ಸಾಕಾ?
ಕೊಡು.
ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ. ಏ ನಾನು
ನಿಧಾನ ನಿಧಾನ.
ಕೇಕ್ ಕಟ್ಟು ಅದೆಲ್ಲ ಮಾಡಿದರು. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.